akashavani ಆರೋಗ್ಯ ಸಂಚಿಕೆ. ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ರೆಟಿನಾ ಖಾಯಿಲೆಗಳು ಈ ಕುರಿತು ಬೆಂಗಳೂರಿನ ರೆಟಿನಾ ಇನ್ಸ್ಟಿಟ್ಯೂಟ್ ಆಫ್ ಕರ್ನಾಟಕದ ರೆಟಿನಾ ತಜ್ಞರಾದ ಡಾಕ್ಟರ್ ಸುಮಂತ್ ಕುಮಾರ್ ಎಎಂ ಅವರೊಂದಿಗೆ ಸಂದರ್ಶನ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಬೆಂಗಳೂರಿನ ರೆಟಿನಾ ಇನ್ಸ್ಟಿಟ್ಯೂಟ್ ಆಫ್ ಕರ್ನಾಟಕದ ರೆಟಿನಾ ತಜ್ಞರಾದಂತಹ ಡಾಕ್ಟರ್ ಸುಮಂತ್ ಕುಮಾರ್ ಎಎಂ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ರೆಟಿನಾ ತಜ್ಞರು ತಾವು, ಹಾಗಾಗಿ ಕಣ್ಣಿನಲ್ಲಿ ಬಹುಮುಖ್ಯ ಭಾಗವಾದಂತಹ ರೆಟಿನಾ ಬಗ್ಗೆ ನಿಮ್ಮಿಂದ ಇವತ್ತು ಹೆಚ್ಚಿನ ಮಾಹಿತಿಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ರೆಟಿನಾ ಅನ್ನುವಂತಹ ಪದವನ್ನ ನಾವು ಆಗಾಗ ಕೇಳ್ತಾ ಇರ್ತೀವಿ, ಇದು ಕಣ್ಣಿನಲ್ಲಿದೆ ಅಂತ ಮಾತ್ರ ಗೊತ್ತು, ಆದ್ರೆ ಕಣ್ಣಿನ ಯಾವ ಭಾಗದಲ್ಲಿದೆ ಅಂತ ತಿಳ್ಕೋಬೇಕಾಗಿದೆ.
ಬಹಳಷ್ಟು ಜನಕ್ಕೆ ರೆಟಿನಾ ಅಂದರೆ ಅದು ಕಣ್ಣಿನ ಒಂದು ಭಾಗ ಅನ್ನೋದೇ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಕಣ್ಣು ಅಂದರೆ ಓಕೆ, ಪೊರೆ ಇಲ್ಲ ಕನ್ನಡಕ, ಆ ಎರಡಕ್ಕಷ್ಟಕ್ಕೆ ಸೀಮಿತವಾಗಿದೆ. ಆದರೆ ರೆಟಿನಾ ಅನ್ನೋದು ಬಹುಮುಖ್ಯವಾದ ಒಂದು ಲೇಯರ್ ಅಂತ ಹೇಳ್ತೀವಿ. ಪರೀಕ್ಷೆ ಮಾಡಬೇಕು ಅಂದರೆ ಕಣ್ಣಿಗೆ ಡೈಲೇಟಿಂಗ್ ಡ್ರಾಪ್ಸ್ ಅಂತ ಹಾಕಿ ಚೆಕ್ ಮಾಡಿದ್ರೆ ಮಾತ್ರ ನಮಗೆ ರೆಟಿನಾ ಆರೋಗ್ಯ ಹೇಗಿದೆ ಅಂತ ಗೊತ್ತಾಗುತ್ತೆ ಹೊರತು ವಿತೌಟ್ ಡ್ರಾಪ್ಸ್ ನಾವು ಚೆಕ್ ಮಾಡಿದಾಗ ಅಂದರೆ ಸೀಮಿತವಾಗಿ ಕಾಣಿಸುತ್ತೆ.
ಈ ರೆಟಿನಾದ ಮುಖ್ಯ ಕೆಲಸ ಏನು ಡಾಕ್ಟ್ರೆ?
ನಮ್ಮ ಕಣ್ಣಿಗೆ ಫೋಕಸ್ ಆಗೋದು ರೆಟಿನಾ ಮೇಲೆ. ಆ ರೆಟಿನಾ ಲೇಯರ್ ಫೋಕಸ್ ಆದ ಮೇಲೆ ನಮ್ಮ ಮೆದುಳಿಗೆ ಏನು ಸಿಗ್ನಲ್ ಹೋಗುತ್ತೆ, ಅದರಿಂದ ನಾವು ಕಲರ್ಸ್ ಆಗಲಿ ಇಲ್ಲ ಶೇಪ್ಸ್ ಆಗಲಿ ನಾವೇನು ದೃಷ್ಟಿ ಅಂತ ನೋಡ್ತೀವಿ ಅದರಿಂದನೇ ಬರುವಂಥದ್ದು. ಸೊ ರೆಟಿನಾ ಆರೋಗ್ಯಕರವಾಗಿಲ್ಲ ಅಂದರೆ ನಮಗೆ ದೃಷ್ಟಿ ತೊಂದರೆ ಬಂದೇ ಬರುತ್ತೆ.
ಅಂದ್ರೆ ಈ ರೆಟಿನಾ ಅನ್ನುವಂಥದ್ದು ಒಂದು ಪರದೆ ಇದ್ದ ಹಾಗೆ ಇದೆಯೋ ಆ ಥರ.
ಹೌದು, ಅದು ಒಂದು ಟಿವಿ ಸ್ಕ್ರೀನ್ ಅಂತ ನಾವೇನು ಹೇಳ್ತೀವಿ ಆ ಥರ ಅದೊಂದು ಸ್ಕ್ರೀನ್.
ಹಾ,
ಅದರ ಮೇಲೆ ಲೈಟ್ ಬಿದ್ದಾಗಷ್ಟೇ ಅದು ಸಿಗ್ನಲ್ ನಮ್ಮ ಮೆದುಳಿಗೆ ತಲುಪಿ ನಮಗೇನು ದೃಷ್ಟಿ ಅನ್ನೋದು ಕಾಣಿಸುತ್ತೆ. ಅದರಲ್ಲಿ ಏನಾದ್ರು ತೊಂದರೆ ಬಂದರೆ ಹೌದು, ದೃಷ್ಟಿಗೆ ತೊಂದರೆ ಬರುತ್ತೆ.
ಇದು ಕಣ್ಣಿನ ದೃಷ್ಟಿಗೆ ತೊಂದರೆ ಆದರೆ ವೈದ್ಯರ ಹತ್ರ ಬಂದು ಪರೀಕ್ಷೆ ಮಾಡಿಸ್ಕೊಳ್ತೀವಿ. ನನಗೆ ಈಗ ರೆಟಿನಾಗೆ ಏನೋ ತೊಂದರೆ ಆಗಿದೆ ಅಂತ ನನಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ವಾ?
ಆ ಅಂದರೆ ದೃಷ್ಟಿ ದೋಷ ಇದೆ, ಬರ್ತಾ ಇದೆ ನನಗೆ, ಮೊದಲಿನ ಥರ ನನಗೆ ದೃಷ್ಟಿ ಇಲ್ಲ, ನನಗೆ ಕನ್ನಡಕ ಹಾಕಿದ್ರು ಅಷ್ಟು ಸ್ಪಷ್ಟವಾಗಿ ಕಾಣ್ತಿಲ್ಲ, ಇಲ್ಲ ಕಣ್ಣಿನ ಮುಂದೆ ನನಗೆ ಸೊಳ್ಳೆಗಳ ಥರ ಓಡಾಡಂಗೆ ಅನಿಸ್ತಾ ಇದೆ, ಇಲ್ಲ ನನಗೆ ಸೆಂಟ್ರ್ ಭಾಗ ಕಾಣ್ತಾ ಇಲ್ಲ, ಸೈಡ್ ಭಾಗ ಅಷ್ಟೇ ಕಾಣ್ತಾ ಇದೆ, ಅದಕ್ಕೆ ಸ್ಕೋಟೋಮಾ ಅಂತೀವಿ.
ಆಹಾ,
ಇಲ್ಲ ಮುಖ ನಾವೇನು ಚೆಹರೆ ನೋಡ್ತೀವಿ ಇಲ್ಲ ವಸ್ತುಗಳನ್ನ ನೋಡ್ತೀವಿ ಅದು ವಕ್ರವಾಗಿ ಕಾಣ್ತಾ ಇದೆ. ಸೊ ಇಲ್ಲ ಕೆಲವು ಸಲ ಒಂದು ಕಪ್ಪು ಪರದೆ ತರ ಏನೋ ಅಡ್ಡ ಬರ್ತಾ ಇದೆ ನನಗೆ ಸಡನ್ ಆಗಿ. ಹಲವಾರು ಕಾರಣಗಳಿಂದ ಈ ಸಿಂಪ್ಟಮ್ಸ್ ಬರುತ್ತೆ. ನಾವು ಚುಕ್ಕೆಗಳು ಅಂತ ಹೇಳಿದ್ರೆ ಫ್ಲೋಟರ್ಸ್ ಅಂತೀವಿ. ಆ ಫ್ಲೋಟರ್ಸ್ ಬರೋದು ಕಣ್ಣಲ್ಲಿ ಒಂದು ಜೆಲ್ ಅಂತ ಇರುತ್ತೆ, ಅದು ಜೆಲ್ ವಯೋಸಹಜವಾಗಿ ರೆಟಿನಾ ಇಂದ ಸಪರೇಟ್ ಆದಾಗ ಕಣ್ಣು ಮುಂದೆ ಚುಕ್ಕೆಗಳ ತರ ಓಡಾಡುತ್ತೆ, ಅದು ಕಾಮನ್ನು. ಬಟ್ ಕೆಲವು ಸಲ ಅದರಿಂದ ರೆಟಿನಾದಲ್ಲಿ ತೊಂದರೆ ಆಗೋ ಸಾಧ್ಯತೆನೂ ಇದೆ. retinal ಟೇರ್ ಅಂತೀವಿ, ಇಲ್ಲ retinal ಹೋಲ್ ಅಂತ.
ವಯೋಸಹಜವಾಗಿ ಬರುವಂತಹ ತೊಂದರೆ ಅಂತ ಹೇಳಿದ್ರಿ.
ಹೌದು
ಈಗ ಹುಟ್ಟಿದಾಗಿಂದ ಕೊನೆ ತನಕ ಈ ರೆಟಿನಾ ಅನ್ನುವುದು ನಮ್ಮ ಕಣ್ಣಿನಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾನೆ ಇರುತ್ತೆ. ವಯಸ್ಸಾದ ಹಾಗೆ ಈ ರೆಟಿನಾನು ಕೂಡ ದೌರ್ಬಲ್ಯ ಆಗ್ತಾ ಬರುತ್ತಾ?
ಹೌದು, ಅಂದರೆ ವಯಸ್ಸಹಜವಾಗಿ ಅಂದರೆ ನಾವು ಏಜ್ ಸ್ಪೆಸಿಫಿಕ್ ಪ್ರಾಬ್ಲಮ್ ಅಂತ ಲೆಕ್ಕ ಹಾಕಿದ್ರೆ ಹೌದು, ರೆಟಿನಾದಲ್ಲಿ ಕೆಲವು ಪ್ರಾಬ್ಲಮ್ ಬರುತ್ತೆ. ಈಗ ನಾವು ಚಿಕ್ಕ ವಯಸ್ಸಿನಲ್ಲೇ ದೃಷ್ಟಿದೋಷ ಬಂತು ಅಂದರೆ ಹೌದು, ರೆಟಿನಾ ಪ್ರಾಬ್ಲಮ್ ಇರ್ಬೋದು. ಅದರಲ್ಲಿ ನಾವು ರೆಟಿನೈಟಿಸ್ ಪಿಗ್ಮೆಂಟೋಸಾ ಅಂತೀವಿ, ಇಲ್ಲ ಹೆರಿಡಿಟ್ರಿ ಡಿಸ್ಟ್ರೋಫೀಸ್ ಅಂತೀವಿ. ಅದು ಒಂದು ಹತ್ತರಿಂದ ಇಪ್ಪತ್ತು ಮೂವತ್ತು ವರ್ಷದಲ್ಲಿ ಬರುವಂಥ ಪ್ರಾಬ್ಲಮ್.
ಹಾಂ ಹಾಂ
ಈ ಮಧ್ಯ ವಯಸ್ಕರಲ್ಲಿ ಮೂವತ್ತಿಂದ ಮೇಲ್ಪಟ್ಟು ಒಂದು ಐವತ್ತು ಐವತ್ತೈದಲ್ಲಿ ಬರುವಂಥ ಪ್ರಾಬ್ಲಮ್ ಅಂತ ನಾವು ಲೆಕ್ಕ ನೋಡಿದ್ರೆ, ಈಗ ನಮ್ಮ ದೇಶದಲ್ಲಿ ನಡೀತಾ ಇರೋ ಪ್ರಾಬ್ಲಮ್ ಅಂದರೆ ಡಯಾಬಿಟಿಕ್ ರೆಟಿನೋಪತಿ. ತುಂಬಾ ವರ್ಷ ಡಯಾಬಿಟಿಸ್ ಇದ್ದು ಇಲ್ಲ ಕಂಟ್ರೋಲ್ ಇಲ್ಲ ಅಂಥವರಲ್ಲಿ ಕಣ್ಣಿನ ರೆಟಿನಾಗೆ ತೊಂದರೆ ಬರುತ್ತೆ, ಅದರಲ್ಲಿ ಚೇಂಜಸ್ ಬರುತ್ತೆ, ಅದಕ್ಕೆ ರೆಟಿನೋಪತಿ ಅಂತೀವಿ. ಸೊ ಆ ರೆಟಿನೋಪತಿ ಇದ್ದವರಲ್ಲಿ ದೃಷ್ಟಿದೋಷ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಚೆಕ್ ಮಾಡ್ಕೋಬೇಕು. ಇನ್ನು ಕಾಮನ್ ಪ್ರಾಬ್ಲಮ್ಸ್ ಅಂದರೆ ಅದನ್ನು ಬಿಟ್ಟು ನಮಗೆ ಸೆಂಟ್ರಲ್ ಸೀರಸ್ ರೆಟಿನೋಪತಿ ಅಂತೀವಿ, ತುಂಬ ರೇರ್.
ಈಗ ಸಾಮಾನ್ಯವಾಗಿ ಮಧುಮೇಹ ಇದ್ದವರಿಗೆ, ಡಯಾಬಿಟಿಸ್ ಇದ್ದವರಿಗೆ, ಬಿ ಪಿ ಹೆಚ್ಚಾಗಿದ್ದವರಿಗೆ ಈ ರೆಟಿನಾ ಬಹಳ ಬೇಗ ಹಾಳಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ.
ಹೌದು, ಅದು ಬಿ ಪಿ ಶುಗರ್ ಇದ್ದೋರಲ್ಲಿ ನಾವು ರೆಗ್ಯುಲರ್ ಆಗಿ ರೆಟಿನಾ ಚೆಕ್ ಮಾಡಿಸ್ಕೋಬೇಕು. ಅವ್ರಿಗೆ ನನಗೆ ತೊಂದರೆ ಇಲ್ಲ, ನನ್ನ ದೃಷ್ಟಿ ಚೆನ್ನಾಗಿದೆ ಅಂತ ಇದ್ರೂ ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಆದರೂ ಕಂಪ್ಲೀಟ್ ಡೈಲೇಟೆಡ್ ರೆಟಿನೋಸ್ retinal ಎಕ್ಸಾಮಿನೇಷನ್ ಅಂತೀವಿ. ಅದು
ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತಾ ಇದ್ದೀರಾ ನೀವು. ಈಗ ಮಧುಮೇಹ ಇದ್ದಂಥವರು ಅವ್ರಿಗೇನಾದರೂ ಲಕ್ಷಣಗಳು ಕಾಣಿಸ್ತಾ ಹೋಗುತ್ತಾ? ಕಣ್ಣಿನ ದೃಷ್ಟಿ ಏನಾದರೂ ಹಾಳಾಗ್ತಾ ಹೋಗುತ್ತಾ?
ಅವು ಏನು ಅಂದರೆ ರೆಟಿನೋಪತಿ ಶುರುವಾಗಿ ಕಣ್ಣಿನ ದೃಷ್ಟಿಗೆ ತೊಂದರೆ ಆಗೋ ಸ್ಟೇಜ್ ಬರೋದಕ್ಕೆ ಹತ್ತರಿಂದ ಹದಿನೈದು ವರ್ಷ ಆಗುತ್ತೆ ಕಾಮನ್ ಆಗಿ.
ಓಹೋ,
ಸೊ ಹಾಗಾಗಿ ನನಗೆ ದೃಷ್ಟಿ ಚೆನ್ನಾಗಿದೆ ಅಂದರೆ ನನ್ನ ರೆಟಿನಾ ಚೆನ್ನಾಗಿದೆ ಅಂತ ಅರ್ಥ ಅಲ್ಲ. ಸೊ ಹಾಗಾಗಿ ಯಾರಿಗೆ ಶುಗರ್ ಇದ್ದರೂ ಬಿ ಪಿ ಇದ್ದರೂ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಚೆಕ್ ಮಾಡಿಸ್ಕೋಬೇಕು. ಅದು ಚೆಕ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ರೆಟಿನಾ ಎಷ್ಟು ಆರೋಗ್ಯಕರವಾಗಿದೆ. ಇಲ್ಲ ಆಲ್ರೆಡಿ ನಮಗೆ ರೆಟಿನಾದಲ್ಲಿ ಚೇಂಜಸ್ ಶುರು ಆಗಿದ್ರೆ ಇನ್ನು ಮುಂದೆನಾದ್ರು ನಾವು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಕಣ್ಣಿನ ರೆಟಿನಾ ಹಾಳಾಗಿ ದೃಷ್ಟಿದೋಷ ಬರುತ್ತೆ. ಅದನ್ನು ಸರಿಪಡಿಸೋದಕ್ಕೆ ಟ್ರೀಟ್ಮೆಂಟ್ ಇದೆ, ಬಟ್ ಅದನ್ನು ನಾವು ಮತ್ತೆ ನಾರ್ಮಲ್ ಸ್ಟೇಜ್ಗೆ ತೊಗೊಂಡೋಗೋಕ್ಕಾಗಲ್ಲ, ಮಾಡೋದಕ್ಕಾಗಲ್ಲ.
ಮೊದಲಿನ ಹಾಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಅಂಡ್ ಟ್ರೀಟ್ಮೆಂಟ್ ಅಂದರೂ ಅದು it is expensive, curative treatment ಇಲ್ಲ. ಸೊ ಬೆಸ್ಟ್ ಟ್ರೀಟ್ಮೆಂಟ್ ಅಂದರೆ ಪ್ರಿವೆಂಟಿವ್ ಟ್ರೀಟ್ಮೆಂಟ್. ದೃಷ್ಟಿ ದೋಷ ಬಂದ ಮೇಲೆ ಟ್ರೀಟ್ಮೆಂಟ್ ಮಾಡೋದಕ್ಕೂ ದೃಷ್ಟಿ ದೋಷ ಇನ್ನೂ ಶುರುವಾಗಿದೆ ಬಟ್ ತೊಂದರೆ ಆಗಿಲ್ಲ ಅನ್ನೋ ಟ್ರೀಟ್ಮೆಂಟ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಯಾಕೆಂದರೆ ನಾವು ದೃಷ್ಟಿನ ಉಳಿಸ್ಕೊಳೋಕೆ ಟ್ರೀಟ್ಮೆಂಟ್ ಇದೆ, ಬಟ್ ನಾರ್ಮಲ್ ನಂತರ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಈಗ ಬಿ ಪಿ ಇದ್ದವ್ರಿಗೆ ಯಾತಕ್ಕೆ ಈ ರೆಟಿನಾ ಹಾಳಾಗುತ್ತೆ?
ನಮ್ಮ ಕಣ್ಣನ್ನು ನಾವು almost window to the body ಅಂತ ಹೇಳ್ತೀವಿ. ಸೊ ಬಿ ಪಿಲಿ ಏನಾಗುತ್ತೆ, ನಮ್ಮ ರಕ್ತದೊತ್ತಡ ಜಾಸ್ತಿ ಆದಾಗ ರಕ್ತನಾಳಗಳೆಲ್ಲ ಬಿಗಿಯಾಗುತ್ತೆ ಅಂತೀವಿ. ಸೊ ಅದೇ ಚೇಂಜಸ್ ನಾವು ಕಣ್ಣಲ್ಲಿ ನಾವು ಚೆಕ್ ಮಾಡಿದಾಗ ಚೇಂಜಸ್ ಕಾಣಿಸುತ್ತೆ. ಹೈಪರ್ಟೆನ್ಸಿವ್ ರೆಟಿನೋಪತಿ ಗ್ರೇಡಿಂಗ್ ಅಂತೀವಿ. ಸೊ ಅದು ಗ್ರೇಡ್ ಮಾಡೋದ್ರಿಂದ ನಮಗೆ ಈ ಪೇಷಂಟ್ಗೆ ಎಷ್ಟು ಬಿ ಪಿ ಇದೆ, ಕಂಟ್ರೋಲ್ ಇದೆಯಾ ಇಲ್ವಾ ಅನ್ನೋದು ಪರಿಣಾಮಕಾರಿಯಾಗಿ ಕಂಡುಹಿಡಿಬೋದು. ಸೊ ಪೇಷಂಟ್ಗೆ ನಾವು ಪ್ರಿವೆಂಟಿವ್ ಹೇಳ್ಬೋದು, ನಿಮ್ಮ ಬಿ ಪಿ ಕಂಟ್ರೋಲ್ ಇಲ್ಲ, ತೊಂದರೆ ಆಗ್ತಾ ಇದೆ. ಸೊ ಈ ತೊಂದರೆ ಕಣ್ಣಲ್ಲೂ ಆಗುತ್ತೆ, ಹೃದಯದಲ್ಲೂ ಆಗುತ್ತೆ, ಮೆದುಳಲ್ಲೂ ಆಗುತ್ತೆ, ಕಿಡ್ನಿಲೂ ಆಗುತ್ತೆ. ಸೊ it's an indication, ರಕ್ತಸ್ರಾವ ಆಗಿ ಕಣ್ಣಿನ ದೃಷ್ಟಿ ಹೋಗೋ ಸಾಧ್ಯತೆನೂ ಇದೆ. ಹಾಗಾಗಿ ಆ ಬಿ ಪಿ ಇರೋರು ಚೆಕ್ ಮಾಡಿಸ್ಕೊಳೋದು ಇಂಪಾರ್ಟೆಂಟ್, ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ. ಇಲ್ಲ ಬಿ ಪಿ ಕಂಟ್ರೋಲ್ ಇಲ್ಲ ಅಂದ್ರೆ ಹೌದು ಆರು ತಿಂಗಳಿಗೆ ಒಂದ್ಸಲ ಅವರು ಚೆಕ್ ಮಾಡಿಸ್ಕೋಬೇಕು. ಏನಕ್ಕೆ ಅಂದ್ರೆ ನಾವು ಅವ್ರಿಗೆ ಒಂಥರ ವಾರ್ನಿಂಗ್ ಕೊಡ್ಬೋದು, ನಿಮಗೆ ತೊಂದರೆ ಆಗೋ ಸಾಧ್ಯತೆ ಇದೆ ಅಂತ. ಸೊ ತೊಂದರೆ ಕಣ್ಣಿಗೆ ಸೀಮಿತವಾಗಿರಲ್ಲ, ಬೇರೆ ಕಡೆನೂ ಬಿ ಪಿಯಿಂದ ಆಗುತ್ತೆ.
ಕೆಲವೊಂದು ಔಷಧಿಗಳ ಅಡ್ಡ ಪರಿಣಾಮದಿಂದ ಕೂಡ ರೆಟಿನಾ ಹಾಳಾಗುತ್ತೆ ಅನ್ನುವ ಮಾತನ್ನ ಕೇಳಿದ್ದೇವೆ, ನಿಜಾನಾ?
ಕೆಲವು ಸಲ ಹೌದು, ಸೈಡ್ ಎಫೆಕ್ಟ್ ಅಂತೀವಿ, ಎಸ್ಪೆಷಲಿ ಆರ್ಥರೈಟಿಸ್ ಇರೋರು, ಇಲ್ಲ ಕೆಲವು ಸಲ ಟಿ ಬಿ ಟ್ರೀಟ್ಮೆಂಟ್ ಇದ್ದವರಲ್ಲೂ ರೆಟಿನಾ ಅಂತ ಹೇಳಕ್ಕಾಗಲ್ಲ, ಬಟ್ ಆಪ್ಟಿಕ್ ನರ್ವ್ ಅಂತ ಹೇಳ್ತೀವಿ, ಅದರಲ್ಲೂ ಚೇಂಜಸ್ ಬರೋ ಸಾಧ್ಯತೆ ಇದೆ. ಅದಕ್ಕೆ ಡ್ರಗ್ ಇಂಡ್ಯೂಸ್ ಟಾಕ್ಸಿಸಿಟಿ ಅಂತೀವಿ. ಅಂಥವ್ರು ಅವು ವರ್ಷಕ್ಕೊಮ್ಮೆ ರೆಟಿನಾ ಪರೀಕ್ಷೆ ಮಾಡಿಸಿದಾಗ ಅದು ಅಡ್ಡ ಪರಿಣಾಮ ಉಂಟಾಗ್ತಿದೆ ಅಂತ ಗೊತ್ತಾದರೆ ಫಿಸಿಷಿಯನ್ಗೆ ರೆಫರೆನ್ಸ್ ಕೊಟ್ಟು ಬೇರೆ ಔಷಧಿಗಳನ್ನ ಚೇಂಜ್ ಮಾಡೋ ಸಾಧ್ಯತೆ ಇರುತ್ತೆ. ಆವಾಗ ಈ ಪ್ರಾಬ್ಲಮ್ ರೆಟಿನಾಗೆ ತೊಂದರೆ ಇಲ್ಲ, ದೃಷ್ಟಿದೋಷ ಬರೋ ತೊಂದರೆ ಇರೋದಿಲ್ಲ.
ಮತ್ತೊಂದು ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂತಹದ್ದು ಈ ರೆಟಿನಾಗೆ ಸಂಬಂಧಪಟ್ಟಿರುವುದು ಅಂತಂದ್ರೆ ರೆಟಿನಾ ಬೇರ್ಪಡುತ್ತೆ, ಡಿಟ್ಯಾಚ್ಮೆಂಟ್ ಅಂತ ನೀವು ಹೇಳ್ತೀರಾ, ಏನದು, ಯಾಕಾಗುತ್ತೆ ಅದು?
ರೆಟಿನಾ ಡಿಟ್ಯಾಚ್ಮೆಂಟ್ ಅದೊಂದು ಮೂರನೇ ಇಲ್ಲ ನಾಲ್ಕನೇ ಪ್ರಾಬ್ಲಮ್ ಅಂತ ಹೇಳ್ಬೋದು, ಕಾಮನ್ ಆಗಿ ನೋಡೋವಂಥದ್ದು. ಇದು ಕೂಡ ವಯೋಸಹಜವಾಗಿ ಆಗುವಂತ ಒಂದು ಪ್ರಕ್ರಿಯೆ.
ಇಂತಹದೇ ಕಾರಣ ಅಂತ ಹೇಳುವ
ಕಾರಣ ಅಂದ್ರೆ ಒಂದು ವಿಟ್ರಿಯಸ್ ಸಪರೇಷನ್ ಅಂತೀವಿ, ಇಲ್ಲ ವಿಟ್ರಿಯಸ್ ಡಿಟ್ಯಾಚ್ಮೆಂಟ್ ಅಂತೀವಿ. ಸೊ ಕಣ್ಣಿನ ಒಳಗಡೆ ಒಂದು ಲೇಯರ್ ಇರುತ್ತೆ, ಜೆಲ್. ಆ ಜೆಲ್ ವಯೋಸಹಜವಾಗಿ ನೀರು ತರ ಆದಾಗ ಅದು ಬೇರ್ಪಡುತ್ತೆ. ಐವತ್ತೈದು ಅರವತ್ತು ಆ ತರ ಆದಾಗ ನೈಂಟಿ ಪರ್ಸೆಂಟ್ ಜನರಲ್ಲಿ ನಾರ್ಮಲ್ ಆಗಿರುತ್ತೆ, ಅದರಿಂದ ತೊಂದರೆ ಆಗಲ್ಲ. ಆದ್ರೆ ಕೆಲವರು ಸಲ ಅವ್ರಿಗೆ ಸೊಳ್ಳೆ ಬಂದಂಗೆ ಏನೋ ಅಡ್ಡ ಬಂದಂಗೆ ಆಗುತ್ತೆ ಅದು ಬೇರ್ಪಟ್ಟಾಗ. ಬಟ್ ಕೆಲವರಲ್ಲಿ ಈ ಪ್ರೋಸೆಸ್ ಅನ್ನೋದು ಸ್ಮೂತ್ ಆಗಿರಲ್ಲ. ಏನಕ್ಕೆ ಅಂದ್ರೆ ಆ ಜೆಲ್ಗೂ ರೆಟಿನಾಗೂ ಕನೆಕ್ಷನ್ ಸ್ಟ್ರಾಂಗ್ ಆಗಿರುತ್ತೆ ಅಂತೀವಿ. ಸೊ ಅಂಥವರಲ್ಲಿ ಈ ಸಪರೇಷನ್ ಆಗದಲ್ಲೇ ಹೋದಾಗ ಅದು ರೆಟಿನಾನೇ ಎಳೆದು ಬಿಡುತ್ತೆ, ಇಲ್ಲ ರೆಟಿನಾ ಹರ್ಕೊಳೋ ಸಾಧ್ಯ ಇರುತ್ತೆ ಆ ಫೋರ್ಸ್ ಆಫ್ ಸಪರೇಷನ್ ಇಂದ. ಆ ತರ ಆದಾಗ ಅದಕ್ಕೆ retinal ಟೇರ್ ಇಲ್ಲ retinal ಹೋಲ್ಸ್ ಅಂತೀವಿ. ಇದು ವಯಸ್ಸಾಗುವಂತರಿಂದ ಬರುತ್ತೆ. ಅದಕ್ಕೆ ಲಕ್ಷಣ ಸೇಮ್, ಕಣ್ಣಲ್ಲಿ ಚುಕ್ಕೆಗಳು ಬರೋದು, ಫ್ಲೋಟರ್ಸ್ ಬರೋದು, ಇಲ್ಲ ಏನೋ ಒಂದು ತೆರೆ ತರ ಅಡ್ಡ ಬರೋದು. ಸೊ ಅಂದ್ರೆ ಓಕೆ ರೆಟಿನಾದಲ್ಲಿ ಈ ತರ ಆಗಿರ್ಬೋದು ಅಂತ. ಅದನ್ನ ಬಿಟ್ಟು ಕೆಲವು ಏಜ್ಡ್ ಪೇಷಂಟ್ಸ್ ಅಲ್ಲಿ ಈ ತರ ಆಗುತ್ತೆ. ಅದು ಪೋಸ್ಟ್ ಸರ್ಜರಿ, ಕ್ಯಾಟ್ರಾಕ್ಟ್ ಸರ್ಜರಿ ಆಗಿರುತ್ತೆ. ಕೆಲವು ವರ್ಷ ಆದ್ಮೇಲೆ ಈ ಜೆಲ್ ಬಿಟ್ಕೊಂಡೋದ್ರಿಂದ ಅದರಿಂದ retinal ಟೇರ್ ಆಗುತ್ತೆ.
ಅಂದ್ರೆ ಕಣ್ಣಿಗೆ ಸಂಬಂಧಪಟ್ಟ ಯಾವುದೇ ಶಸ್ತ್ರಚಿಕಿತ್ಸೆ ಆದ್ರೂ ಕೂಡ ಈ ಡಿಟ್ಯಾಚ್ಮೆಂಟ್ ಆಗುವ ಸಾಧ್ಯತೆ ಇದೆ ಅಂತೀರಾ?
ಅಂದ್ರೆ ಹೌದು, ಕಣ್ಣಿನ ಹೊರಗಡೆ ಆಗೋ ಸರ್ಜರಿಯಲ್ಲಿ ಈ ಚಾನ್ಸಸ್ ಕಮ್ಮಿ. ಕಾಮನ್ ಆಗಿ ಆಪರೇಷನ್ ಅಂದ್ರೆ ಕ್ಯಾಟ್ರಾಕ್ಟ್ ಸರ್ಜರಿ ಅಂತೀವಿ, ಅಲ್ಲಿ ವೇರ್ ಪೊರೆನ ತೆಗೆದು ಲೆನ್ಸ್ ಹಾಕ್ತಿವಿ. ಲೆನ್ಸ್ಗೂ ಇದಕ್ಕೂ ಸಂಬಂಧ ಇಲ್ಲ. ಆದ್ರೆ ಈ ಲೆನ್ಸ್ ಪ್ರಕ್ರಿಯೆಯಲ್ಲಿ ಅದು ವಯೋಸಹಜವಾಗಿ ಬಂದಿರುವಂತ ಕಾಯಿಲೆ ಕ್ಯಾಟ್ರಾಕ್ಟ್ ಅನ್ನೋದು. ಆ ಅನುಗುಣವಾಗಿ ವಿಟ್ರಿಯಸ್ ಅಲ್ಲೂ ಚೇಂಜಸ್ ಇರುತ್ತೆ. ಕಾಕತಾಳಿ ಅನ್ನೋ ಹಾಗೆ ಕ್ಯಾಟ್ರಾಕ್ಟ್ ಸರ್ಜರಿ ಆದ್ಮೇಲೆ ಕೆಲವರಿಗೆ ರೆಟಿನಾ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದು ರೆಟಿನಾ ಪರೀಕ್ಷೆ ಮಾಡಿಸ್ಕೊಂಡಾಗ ರೆಟಿನಾದಲ್ಲಿ ಹೋಲ್ ಆ ಥರ ರೆಟಿನಾ ಟೇರ್ ಕಂಡು ಬಂದಲ್ಲಿ ಅದಕ್ಕೆ ಲೇಸರ್ ಅಂತ ಮಾಡ್ತೀವಿ. ಅದು ಲೇಸರ್ ಮಾಡೋದ್ರಿಂದ ಆ ಹೋಲ್ನ ಸೀಲ್ ಮಾಡೋ ಪ್ರಯತ್ನ. ಸೊ ಅವಾಗ ಡಿಟ್ಯಾಚ್ಮೆಂಟ್ ಆಗೋ ಸಾಧ್ಯತೆ ಕಮ್ಮಿ. ಬಟ್
ಕೆಲವ್ರು ಏನು ಅನ್ಕೊಂಡ್ಬಿಡ್ತಾರೆ, ಕಣ್ಣಿನ ಪೊರೆ ಆಪರೇಷನ್ ಮಾಡಿಸ್ಕೊಂಡೆ ಆದರೂ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ, ಆಪರೇಷನ್ನೇ ಸರಿಯಾಗಿ ಆಗಿಲ್ಲ ಅಂತ ದೂರುವಂತಹ ಮಾತನ್ನು ಕೂಡ ನಾವು ಕೇಳಿದ್ದೇವೆ.
ಹೌದು, ಅದು ಕಾಕತಾಳೀಯ ಅಂತ ಹೇಳ್ಬೋದು. ಏಕೆಂದರೆ ರೆಟಿನಾಗೂ ಕ್ಯಾಟ್ರಾಕ್ಗೂ ಸಂಬಂಧ ಇಲ್ಲ. retina ಚೆನ್ನಾಗಿದ್ರೆ ಲೆನ್ಸ್ ಹಾಕಿದಾಗ ದೃಷ್ಟಿ ಸಾಮಾನ್ಯವಾಗಿ ಬರುತ್ತೆ, ಅನ್ಲೆಸ್ ಅದು ಕಾಂಪ್ಲಿಕೇಶನ್ಸ್ ಆಗುತ್ತೆ. ಕೆಲವು ಸಲ ಪೊರೆ ತುಂಬ ಹಾರ್ಡ್ ಆಗಿರುತ್ತೆ, ಇಲ್ಲ ಆಲ್ರೆಡಿ ಅವ್ರಿಗೆ retina ಪ್ರಾಬ್ಲಮ್ ಇರ್ಬೋದು, ಅದನ್ನು ಸರಿಯಾಗಿ ಡಯಾಗ್ನೋಸ್ ಆಗಿರಲ್ಲ. ಸೊ ಆ ಥರ ಆದಾಗ ಇಮಿಡಿಯೇಟ್ಲಿ ನನಗೆ ಓಕೆ ನನಗೆ ದೃಷ್ಟಿ ಇಂಪ್ರೂವ್ ಆಗಲಿಲ್ಲ ಅಂದರೆ ಓಕೆ ಅದರಲ್ಲಿ retina ಪ್ರಾಬ್ಲಮ್ ಇರ್ಬೋದು. ಕಾಮನ್ ಕಂಡೀಷನ್ ಅಂದರೆ ಹೌದು, ಡಯಾಬಿಟೀಸ್ ಇರೋರಲ್ಲಿ retina ಪ್ರಾಬ್ಲಮ್ಮು ಇರ್ಬೋದು, ಪೊರೆನೂ ಇರ್ಬೋದು. ಬಿ ಪಿ ಇರೋರಲ್ಲಿ retina ಪ್ರಾಬ್ಲಮ್ಮು ಇರ್ಬೋದು, ಪೊರೆನೂ ಇರ್ಬೋದು. ಇಲ್ಲ ಕೆಲವು ಸಲ ತುಂಬಾ ವಯಸ್ಸಾಗಿದೆ ಅವರಲ್ಲಿ ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನರೇಷನ್ ಅಂತೀವಿ. retina ಸೆಂಟರ್ ಭಾಗಕ್ಕೆ ಮ್ಯಾಕ್ಯುಲಾ ಅಂತೀವಿ. ಆ ಮ್ಯಾಕ್ಯುಲಾದಲ್ಲಿ ವಯೋಸಹಜವಾಗಿ ಚೇಂಜಸ್ ಬರುತ್ತೆ, ಅದರಿಂದ ನನಗೆ ಸೆಂಟ್ರಲ್ಲಿ ದೃಷ್ಟಿ ಕಾಣಿಸ್ದಲೇನೂ ಇರ್ಬೋದು. ಎರಡು ಕಣ್ಣು ಚೆಕ್ ಮಾಡಿದಾಗ, ಕಂಪ್ಲೀಟ್ ಡಯಲೇಟೆಡ್ ಎಕ್ಸಾಮಿನೇಷನ್ ಮಾಡಿದಾಗ ಯೂಶಲಿ ಗೊತ್ತಾಗುತ್ತೆ. ಅನ್ಲೆಸ್ ಪೊರೆ ತುಂಬಾ ಹಾರ್ಡ್ ಆಗಿದೆ, ಇಲ್ಲ ಮೆಚೂರ್ ಸ್ಟೇಜಲ್ಲಿ ಬರ್ತಾರೆ ಕೆಲವರು, ಆ ಸ್ಟೇಜಲ್ಲಿ ನಮಗೆ retina ಪ್ರಾಬ್ಲಮ್ ಕಂಡುಹಿಡಿಯೋ ಸಾಧ್ಯತೆ ಕಮ್ಮಿ ಆಗುತ್ತೆ. ಅಂಥವರಲ್ಲಿ ನಾವು ಹೇಳ್ತೀವಿ ನಿಮಗೆ ಸರ್ಜರಿ ಆದಮೇಲೆ ನಾವು retina ಚೆಕ್ ಮಾಡಬೇಕು.
ಅದಕ್ಕೆ ಮುಂಚೆನೇ ಮಾಡೋದಕ್ಕೆ ಸಾಧ್ಯ ಇಲ್ವಾ?
ಸಾಧ್ಯ ಇಲ್ಲ. ಪೊರೆ ಬಂದರೆ ನಮಗೆ ಕಣ್ಣಿನ retina ನೋಡೋ ಅವಕಾಶ ತಪ್ಪೋಗ್ಬಿಡುತ್ತೆ ಪೊರೆ ಮೆಚೂರ್ ಸ್ಟೇಜಿಗೆ ಹೋದಾಗ.
ಹಾಂ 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 ಹಾಂ
ನಾವು ಸ್ಕ್ಯಾನಿಂಗ್ ಅಂತ ಏನೇ ಮಾಡಿದ್ರು ಅದರಲ್ಲಿ ದೊಡ್ಡ ಪ್ರಾಬ್ಲಮ್ ರಕ್ತಸ್ರಾವ, retina ಡಿಟ್ಯಾಚ್ಮೆಂಟ್ ಆ ಥರದ್ದು ಗೊತ್ತಾಗುತ್ತೆ ಹೊರತು ಕಣ್ಣಿನ ಸೆಂಟ್ರ್ ಭಾಗಕ್ಕೆ ತೊಂದರೆ ಆಗಿರೋ ಚೇಂಜಸ್ ಇದ್ದರೆ ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ. ಅದೇನಿದ್ರು ಪೊರೆ ತೆಗೆದು ಲೆನ್ಸ್ ಹಾಕಿ ಅದು ಸಬ್ಸಿಕ್ವೆಂಟ್ ಆಗಿ ನಾವು ಎಕ್ಸಾಮಿನೇಷನ್ ಮಾಡಿದಾಗಲೇ ಆ retina ಪ್ರಾಬ್ಲಮ್ ಕಂಡುಹಿಡಿಯೋಕ್ಕೆ ಸಾಧ್ಯ.
ಹ್ಞೂ. ಈಗ retina ಬೇರ್ಪಟ್ಟಾಗ ಅದನ್ನು ಹೇಗೆ ಮತ್ತೆ ಅಂಟಿಸುವಂತಹ ಪ್ರಯತ್ನ ಮಾಡ್ತೀರಾ ಅಥವಾ ಅದನ್ನು ತೆಗೆದು ಬೇರೆನೇ ಹಾಕುವಂತಹ ಪ್ರಯತ್ನ ಮಾಡ್ತೀರಾ?
ಇಲ್ಲ ಇಲ್ಲ, ರೆಟಿನಾನ ನಾವು ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹಾಂ ಅಂದರೆ ನಾವು ಹುಟ್ಟಿದಾಗ ಯಾವುದಿತ್ತೋ ಕೊನೆ ತನಕ ಅದೇ ಇರಬೇಕು.
ಸೊ ಏನು ಹೌದು, retina ನಾವು ಕಣ್ಣಲ್ಲಿ ಏನು ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ, retina ಟ್ರಾನ್ಸ್ಪ್ಲಾಂಟ್ ಅನ್ನೋದಿಲ್ಲ. ಯಾಕಂದರೆ ನಾವು ಕಣ್ಣಿಂದ retina ಬೇರ್ಪಡಿಸಿದ್ರೆ ದೃಷ್ಟಿ ಹೋಯ್ತು ಅಂತ.
ಓಹೋ.
ಸೊ ನಮ್ಮ ಪ್ರಯತ್ನ ಏನಿದ್ರು ಈ retina ಡಿಟ್ಯಾಚ್ಮೆಂಟ್ ಆಗಿದ್ರೆ ಆ retina ಅಂಟ್ಸೋಕೆ ಪ್ರಯತ್ನ ಮಾಡ್ತೀವಿ. ಸೊ ಅದರಲ್ಲಿ ಕಾಮನ್ ಆಗಿ ಎರಡು ಸರ್ಜರಿ ನಾವು ಮಾಡೋ ಅಂಥದ್ದು. ಒಂದು ಸ್ಕ್ಲೀರಲ್ ಬಕ್ಲಿಂಗ್ ಸರ್ಜರಿ, ಅದು ಯಂಗ್ ಪೇಷಂಟ್ಸಲ್ಲಿ retina ಬಿಟ್ಕೊಂಡಿದೆ ಅವರೆಲ್ಲ ಆ ಜೆಲ್ನ ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂಡ್ ಕಾಂಪ್ಲಿಕೇಶನ್ಸ್ ಬರೋ ಸಾಧ್ಯತೆ ಇರುತ್ತೆ.
ಅಂದರೆ ಆ ಜೆಲ್ಲನ್ನು ತೆಗೆದು ಬೇರೆ ಏನಾದರೂ ಅಲ್ಲ ಹಾಕುವ, ದ್ರವ ಹಾಕುವ.
ಅದಕ್ಕೆ ಅದೇ ಅದಕ್ಕೆ ವಿಟ್ರೆಕ್ಟಮಿ ಅಂತೀವಿ.
ಹಾಂ
ಯಾಕೆಂದರೆ ಈ ಪ್ರಾಬ್ಲಮ್ ಬರೋದು ಈ ಜೆಲ್ಲಿಂದನೇ. ಜೆಲ್ಲು ರೆಟಿನಾಯಿಂದ ಸಪ್ರೇಟ್ ಆದಾಗ ಹೋಲ್ ಆಗಿ ಟೇರ್ ಆಗುತ್ತೆ. ವಯಸ್ಸಾಗಿದೆ, ಆಲ್ರೆಡಿ ಕ್ಯಾಟ್ರಾಕ್ಟ್ ಬಂದಿದೆ ಅಂಥವರಲ್ಲಿ ನಾವು ಈ ಜೆಲ್ ಒಳಗಡೆ ಹೋಗಿ ವಿಟ್ರೆಕ್ಟಮಿ ಅಂತ ಮಾಡಿ ಜೆಲ್ನ ರೆಟಿನಾಯಿಂದ ಸಪ್ರೇಟ್ ಮಾಡಿ ರೆಟಿನಾನ ಅಂಟ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಲೇಸರ್ ಅಂತ ಮಾಡಿ, ಬಟ್ retina ಇಮಿಡಿಯೇಟ್ಲಿ ಅಂಟ್ಕೊಳೋದಿಲ್ಲ. ಸೊ ಅದಕ್ಕೆ ಟೈಮ್ ಬೇಕು.
ಹ್ಞೂ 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 ಹ್ಞೂ
ಸೊ ಕೆಲವು ಸಲ one week, one month retina ಒಂದ್ಸಲ ಬಿಟ್ಕೊಂತಿದ್ದಂಗೆ ಸ್ಟಿಫ್ ಆಗೋಕೆ ಶುರು ಆಗುತ್ತೆ, retina ಬಿಗಿ ಆಗಿಬಿಡುತ್ತೆ, ಅದು ತನ್ನ ಜಾಗಕ್ಕೆ ಹೋಗಿ ಕುತ್ಕೊಳಲ್ಲ ಸಲೀಸಾಗಿ. ಸೊ ಅಂಥ ಕಾರಣಕ್ಕೆ ನಾವು ರೆಟಿನಾಗೆ ಆ ಜೆಲ್ನ ತೆಗೆದ ಮೇಲೆ ಸಪೋರ್ಟ್ಗೆ ಅಂತ ಏನಾರು ಹಾಕ್ಬೇಕಾಗತ್ತೆ. ಆ ಸಪೋರ್ಟಿಂಗ್ ಅಂದರೆ ಯೂಶಲಿ ಕಣ್ಣಲ್ಲಿ ಮೆಡಿಕಲ್ ಗ್ಯಾಸ್ ಅಂತ ಯೂಸ್ ಮಾಡ್ತೀವಿ. ಸೊ ಗ್ಯಾಸ್ ಅಂದರೆ ಕಣ್ಣಿನ ಒಳಗಡೆ ನಾವು ಗ್ಯಾಸ್ ತುಂಬ್ತೀವಿ, ಅದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ, ಎವಾಪರೇಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಸೊ ನಮಗೆ ಯಾವಾಗ ಟೆಂಪರರಿ ಸಪೋರ್ಟ್ ಬೇಕು, ಒಂದು ಎರಡರಿಂದ ಮೂರು ವಾರ, ಸೊ ಗ್ಯಾಸ್ ಅಂತ ಉಪಯೋಗಿಸ್ತೀವಿ. ಬಟ್ ಕೆಲವು ಸಲ ನಮಗೆ ಆ retina ತುಂಬ ಸ್ಟಿಫ್ ಆಗಿದೆ, ಸೊ ಹಾಗಾಗಿ ಅವ್ರಿಗೆ ಪೇಷಂಟ್ಗೆ ಮೂರು ವಾರ ಗ್ಯಾರ ನಾಲ್ಕು ವಾರದಲ್ಲಿ ಅದು ಅಂಟ್ಕೊಳೋ ಸಾಧ್ಯತೆ ಇಲ್ಲ ಅಂದಾಗ ಕಣ್ಣಿಗೆ ಸಿಲಿಕಾನ್ ಆಯಿಲ್ ಹಾಕ್ತೀವಿ.
ಅಯ್ಯೋ ಅಲ್ಲ ಡಾಕ್ಟ್ರೇ, ಕಣ್ಣಿಗೆ ಏನಾದರೂ ಬಿದ್ರೇನೆ ನಮಗೆ ತಡ್ಕೊಳಕ್ಕಾಗೋದಿಲ್ಲ, ನೀವು ನೋಡಿದ್ರೆ ಗ್ಯಾಸ್ ಹಾಕ್ತೀವಿ ಆಯಿಲ್ ಹಾಕ್ತೀವಿ ಅಂತೀರಾ.
ಸಿಲಿಕಾನ್ ಆಯಿಲ್ ಹಾಂ ಅದು ಅದು ಕಣ್ಣಿನ ಒಳಗಡೆ ಇರೋದ್ರಿಂದ ಪೇಷಂಟ್ಗೆ ನಾವು ಗ್ಯಾಸ್ ಹಾಕಿರೋದು ಇಲ್ಲ ಆಯಿಲ್ ಹಾಕಿರೋದು ಏನೂ ಅನುಭವ ಆಗಲ್ಲ.
ಹಾಂ ಹಾಂ
ಗ್ಯಾಸ್ ಹಾಕಿದಾಗ ದೃಷ್ಟಿ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಗ್ಯಾಸ್ ತಾನಾಗೆ ಅಬ್ಸಾರ್ಬ್ ಆಗೋದ್ರಿಂದ ಆ ಗ್ಯಾಸ್ ಅಬ್ಸಾರ್ಬ್ ಆಗ್ತಾ ಆಗ್ತಾ ಕಣ್ಣಲ್ಲಿ ಆ ಲಿಕ್ವಿಡ್ ವಿಟ್ರಿಯಸ್ ಅಂತ ಬರುತ್ತೆ, ಉತ್ಪಾದನೆ ಆಗುತ್ತೆ, ಅಲ್ಲಿಂದನೇ ಉತ್ಪತ್ತಿ ಆಗುತ್ತೆ.
ಹ್ಞೂ ಓ, ಅದೇ ಉತ್ಪತ್ತಿ ಆಗುತ್ತೆ.
ಸೊ ಅದು ರೀಪ್ಲೇಸ್ ಮಾಡುತ್ತೆ. ಸೊ ರೀಪ್ಲೇಸ್ ಆದಾಗ ಒಂದು ಮೂರರಿಂದ ನಾಲ್ಕು ವಾರದ ಟೈಮಲ್ಲಿ ಆ ಪೇಷಂಟ್ಗೆ ಮೊದಲಿನ ದೃಷ್ಟಿ ಬರುತ್ತೆ. ಬಟ್ ರೆಟಿನ ಅಂಟ್ಕೋಬೇಕು, ಅದು ಅಂಟ್ಕೊಂತು then ದೃಷ್ಟಿ ವಾಪಸ್ ಬರುತ್ತೆ.
ಹಾಂ ಹಾಂ ಎಷ್ಟು ಹಾಕ್ತೀರಾ ಗ್ಯಾಸು ನೀವು ಇದರಲ್ಲಿ ಕಣ್ಣಲ್ಲಿ?
ಅಂದರೆ ಕಣ್ಣಿನ ನಾವು ಕಣ್ಣಿನ ಗುಡ್ಡೆ ಸೈಜ್ ಲೆಕ್ಕ ಹಾಕಿದ್ರೆ ಒಂದು ಫೋರ್ ಎಮ್ ಎಲ್ ಅಂತೀವಿ. ಒಂದು ಮೂರರಿಂದ ನಾಲ್ಕು ವಾರದಲ್ಲಿ ಆ ಗ್ಯಾಸ್ ಕಂಪ್ಲೀಟಾಗಿ ಅಬ್ಸಾರ್ಬ್ ಆಗಿಬಿಡುತ್ತೆ. ಅದು ಬಿಟ್ಟು ರೆಟಿನಾ ಪ್ರಾಬ್ಲಮ್ ಇದ್ದರೆ ನಾವು ಸಿಲಿಕಾನ್ ಆಯಿಲ್ ಅಂತ ಹಾಕ್ತೀವಿ. ಆ ಸಿಲಿಕಾನ್ ಆಯಿಲ್ ಏನಂದ್ರೆ ಅದು ಕರ್ಗೋದಿಲ್ಲ, ಅದನ್ನು ನಾವು ರಿಮೂವ್ ಮಾಡಬೇಕು.
ಹಾಂ ಹಾಂ
ಸೊ ಅದು ತಿಕ್ಕಾಗಿರುತ್ತೆ, ಅದನ್ನು ನಾವು ಮೂರರಿಂದ ನಾಲ್ಕು ತಿಂಗಳು ಕ್ರಮೇಣ ರೆಟಿನಾ ಒಂದ್ಸಲ ಅಂಟ್ಕೊಂಡಿದೆ ಅಂದರೆ ಸೊ ಅವಾಗ ನಾವು ಆಯಿಲ್ ತೆಗಿತೀವಿ. ಸೊ ಸಿಲಿಕಾನ್ ಆಯಿಲ್ ಹಾಕೋ ಕೇಸಸ್ ಅದೇನು ಅಂದರೆ, ಹೌದು, ಯಾವಾಗ ನಮಗೆ ಟೈಮ್ ಜಾಸ್ತಿ ಬೇಕು, ಇದು ಬೇಗ ಅಂಟ್ಕೊಳಲ್ಲ, ಇಲ್ಲ ಪೇಷಂಟ್ಗೆ ಒಂದೇ ಕಣ್ಣು ಇನ್ನೊಂದು ಕಣ್ಣಲ್ಲಿ ದೃಷ್ಟಿನೇ ಇಲ್ಲ, ಸೊ ಆ ಥರ ಕೇಸಸ್ಸಲ್ಲಿ ನಾವು ಸಿಲಿಕಾನ್ ಆಯಿಲ್ ಹಾಕ್ತೀವಿ. ಸಿಲಿಕಾನ್ ಆಯಿಲ್ ಜನರಲಿ ಮೂರರಿಂದ ನಾಲ್ಕು ತಿಂಗಳಿಗೆ ತೆಗೆದುಬಿಡ್ತೀವಿ. ಸಿಲಿಕಾನ್ ಆಯಿಲ್
ಅಂದರೆ ಆ ಆಯಿಲ್ ತೆಗೆದ ಮೇಲೇ ಮತ್ತೆ ದೃಷ್ಟಿ ಬರುತ್ತೆ ಅವರಿಗೆ ಸಂಪೂರ್ಣವಾಗಿ.
ಹೌದು, ಅಂದರೆ ಸಿಲಿಕಾನ್ ಆಯಿಲ್ ಇದ್ದಾಗ ಅವರಿಗೆ ಕಾಣಿಸುತ್ತೆ. ಮೊದಲಿನ ಥರ ರೆಟಿನಾ ಡಿಟ್ಯಾಚ್ಮೆಂಟ್ ಇದ್ದಾಗ ಏನು ಪೂರ್ತಿ ಕತ್ಲೆ ಇತ್ತು, ಆ ದೃಷ್ಟಿಯಿಂದ ಇಂಪ್ರೂವ್ ಆಗುತ್ತೆ. ಬಟ್ ಸ್ಪಷ್ಟವಾಗಿ ಕಾಣೋಲ್ಲ. ಕಣ್ಣಲ್ಲಿ ಆಯಿಲ್ ಇದ್ದಾಗ ಅದರ ನಂಬರ್ ಚೇಂಜ್ ಆಗಿಬಿಡುತ್ತೆ. ಪೇಷಂಟ್ಗೆ ದೃಷ್ಟಿ ಇಲ್ಲ, ಒಂದೇ ಕಣ್ಣಿರೋದು ಅಂದಾಗ ನಾವು ಟೆಂಪರರಿ ಗ್ಲಾಸಸ್ ಅಂತ ಕೊಡ್ತೀವಿ. ಆ ಗ್ಲಾಸಸ್ ಕೊಟ್ಟಾಗ ಅವ್ರಿಗೆ ಹತ್ತಿರದ ಒಂದು ಹತ್ತರಿಂದ ಹದಿನೈದು ಅಡಿ ದೂರದಲ್ಲಿ ಓಡಾಡೋ ಶಕ್ತಿ, ನೋಡೋ ಶಕ್ತಿ ಇರುತ್ತೆ. ಬಟ್ ಕ್ರಮೇಣ ಆಯಿಲ್ನ ನಾವು ತೆಗೆದಾಗ ಆಲ್ಮೋಸ್ಟ್ ಏಯ್ಟಿ ಟು ನೈಂಟಿ ಪರ್ಸೆಂಟ್ಗೆ ದೃಷ್ಟಿ ಮೊದಲಿನ ಥರನೇ ಇರುತ್ತೆ. ಟೆಂಪರರಿ ಗ್ಲಾಸಸ್ ಕೊಡೋದು ಆಯಿಲ್ ಇದ್ದಾಗ ಅದು, ಬಟ್ ಇನ್ನೊಂದು ಕಣ್ಣು ತುಂಬ ಚೆನ್ನಾಗಿದ್ದಾಗ ನಾವು ಆಯಿಲ್ ಇರೋ ಕಣ್ಣಲ್ಲಿ ಪವರ್ ಗ್ಲಾಸಸ್ ಕೊಡೋಕ್ಕೆ ಹೋಗಲ್ಲ.
ಈ ರೆಟಿನಾ ಡಿಟ್ಯಾಚ್ಮೆಂಟ್ ಅಂತ ಏನು ಹೇಳ್ತಾ ಇದ್ರ, ಬೇರ್ಪಡೋದು ರೆಟಿನಾ ಕಣ್ಣಿನಿಂದ, ಅದು ಒಂದೇ ಕಣ್ಗಾಗುತ್ತಾ ಅಥವಾ ಎರಡು ಕಣ್ಗೂ ಆಗಬಹುದಾ ಒಂದೇ ಸಲಕ್ಕೆ?
ಮೊದಲೇ ಹೇಳಿದಾಗೆ ಇದು ವಯಸ್ಸಹಜವಾಗಿ ವಿಟ್ರಿಯಸ್ ಅಂತ ಕಣ್ಣಲ್ಲಿ ಏನು ಇದೆ ಅದು ಲೇಯರು, ಅದರಲ್ಲಿ ಬರುವಂಥ ಪ್ರಾಬ್ಲಮ್. ಸೊ ಒಂದು ಕಣ್ಣಲ್ಲಿ ಬಂದಿದೆ ಅಂದರೆ within three to six months ಇಲ್ಲ ಒಂದು ವರ್ಷ ಎರಡು ವರ್ಷದೊಳಗಡೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಜನಗಳಿಗೆ ಇನ್ನೊಂದು ಕಣ್ಣಲ್ಲೂ ಆ ಜೆಲ್ ಸಪ್ರೇಟ್ ಆಗುತ್ತೆ, ಹಾಗೇ ಆಗುತ್ತೆ.
ಹಾಗೆ ಆಗುತ್ತೆ.
ಅರೌಂಡ್ ಟ್ವೆಂಟಿ ಪರ್ಸೆಂಟಲ್ಲಿ ಈ ಕಣ್ಣಲ್ಲಿ ಹೋಲ್ ಆಗಿದೆ ಅಂದರೆ ಇನ್ನೊಂದು ಕಣ್ಣಲ್ಲೂ ಹೋಲ್ ಆಗೋ ಸಾಧ್ಯತೆ ಇರುತ್ತೆ. ಸೊ retinal ಹೋಲ್ ಏನಾದ್ರು ಕಂಡು ಬಂದರೆ ಒಂದು ಲೇಸರ್ ಮಾಡೋದ್ರಿಂದ ಆ ರೆಟಿನಾ ಡಿಟ್ಯಾಚ್ಮೆಂಟ್ನ ತಪ್ಪಿಸ್ಬೋದು. ಬಟ್ ಆಲ್ರೆಡಿ ರೆಟಿನಾ ಸಪ್ರೇಟ್ ಆಗೋಗಿದೆ ಹೋಲ್ ಆಗಿ, ಆವಾಗ ನಾವು ಸರ್ಜರಿ ಮಾಡಿ ಅದನ್ನು ಮತ್ತೆ ಅಟ್ಯಾಚ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಗಾದರೆ ಕಣ್ಣಿನಲ್ಲಿ ಏನಾದರೂ ಒಂದು ಕಪ್ಪು ಲೈನ್ಗಳು ಬರ್ತಾ ಇದೆ ಅಥವಾ ಕಾಣಿಸ್ತಾ ಇಲ್ಲ ಕಣ್ಣಲ್ಲಿ ಅಂತೆಲ್ಲ ಅಂದರೆ ತಕ್ಷಣ ನೀವು ವೈದ್ಯರನ್ನು ಸಂಪರ್ಕ ಮಾಡಿ, ಕಣ್ಣಿಗೇನೋ ಬಿದ್ದಿದೆ ಹೋಗುತ್ತೆ ಅಂತನ್ಬಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳ್ತೀರಾ ತಾವು?
ಹೌದು ಹೌದೌದು, ಮಯೋಪಿಯಾ ಇದ್ದವರಲ್ಲಿ ಈ ರೆಟಿನಾ ವಿಟ್ರಿಯಸ್ ಡಿಜನರೇಷನ್ ಆಗೋ ಸಾಧ್ಯತೆ ಹೆಚ್ಚು. ಇಲ್ಲ ಕಣ್ಣಿಗೆ ನನಗೆ ಏಟ್ ಬಿದ್ದಿದೆ, ಬಾಲ್ ಬಿತ್ತು, ಏಟ್ ಬಿತ್ತು, ಆ ಥರದವರಲ್ಲೂ ಈ ರೆಟಿನಾ ಡಿಟ್ಯಾಚ್ಮೆಂಟ್ ಆಗೋ ಸಾಧ್ಯತೆ ಇರುತ್ತೆ, ಆ ವಿಟ್ರಿಯಸ್ ಚೇಂಜಸ್ ಆಗೋದ್ರಿಂದ.
ಹಾಂ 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 ಹಾಂ
ಇಲ್ಲ ನನ್ನ ತಂದೆ ತಾಯಿಗಳಿಗೆ ರೆಟಿನಾ ಡಿಟ್ಯಾಚ್ಮೆಂಟ್ ಆಗಿತ್ತು, ಫ್ಯಾಮಿಲಿ ಹಿಸ್ಟ್ರಿ ಇರೋರಲ್ಲಿ ಕೂಡ ರೆಟಿನಾ ಡಿಟ್ಯಾಚ್ಮೆಂಟ್ ಸಾಧ್ಯತೆ ಇದೆ.
ಅಂದರೆ ಇದು ಅನುವಂಶೀಯ ಅನ್ನಬಹುದು, ಆದರೂ ಆಗಬಹುದು, ರಿಸ್ಕ್ ಫ್ಯಾಕ್ಟರ್ಸ್.
ಅನುವಂಶೀಯ ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಇರಬಹುದು ಅಂಥವರಲ್ಲಿ ಇದ್ದರೆ ಹೌದು, ಅವರ ಹತ್ತಿರದ ರಕ್ತ ಸಂಬಂಧಿಗಳು ರೆಟಿನಾ ಚೆಕ್ ಮಾಡಿಸ್ಕೊಳೋದು ಒಳ್ಳೆಯದು.
ಡಾಕ್ಟರ್, ನಿಮ್ಮ ರೆಟಿನಾ ಇನ್ಸ್ಟಿಟ್ಯೂಟ್ ಆಫ್ ಕರ್ನಾಟಕಕ್ಕೆ ಬಂದಿದೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ. ಸಾಕಷ್ಟು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಬಂದಿದ್ರು ನಿಮ್ಮ ಹತ್ರ ತೋರ್ಸೋದಕ್ಕೆ. ಆ ಮಕ್ಕಳಿಗೂ ಕೂಡ ಏನು ರೆಟಿನಾ ಪ್ರಾಬ್ಲಮ್ ಇತ್ತಾ ಅಥವಾ?
ಸೊ ಅವರು ಪ್ರಿಮೆಚ್ಯೂರ್ ಮಕ್ಕಳು ಅಂತೀವಿ, ಅಂದರೆ ಒಂಬತ್ತು ತಿಂಗಳಿಗಿನ್ನ ಮುಂಚೆ ಹುಟ್ಟಿರೋ ಮಕ್ಕಳು, ಅವರಲ್ಲಿ ರೆಟಿನಾ ಕಂಪ್ಲೀಟಾಗಿ ಡೆವಲಪ್ ಆಗಿರೋದಿಲ್ಲ. ಸೊ ಆ ಅಂಥ ಮಕ್ಕಳಿಗೆ ನಾವು ಆರ್ ಒ ಪಿ ಸ್ಕ್ರೀನಿಂಗ್ ಅಂತ ಮಾಡ್ತೀವಿ. ಸೊ ಅದು ಕಂಪ್ಲೀಟ್ ಮೆಚ್ಯೂರ್ ಆಗೋವರೆಗೂ, ಫಾರ್ಟಿ ವೀಕ್ಸ್ವರೆಗೂ. ಸೊ ಕೆಲವು ಸಲ ಮಕ್ಕಳು ಕಾಮನ್ ಆಗಿ ಮೂವತ್ತೆರಡು ಮೂವತ್ತು ವಾರಕ್ಕೆ ಹುಟ್ಟಿರ್ತಾರೆ. ಆ ಸ್ಟೇಜಿಂದ ಅವರು ನಲವತ್ತು ವಾರಕ್ಕೆ ಕಂಪ್ಲೀಟ್ ಮೆಚ್ಯೂರ್ ಆಗೋ ಸ್ಟೇಜ್ವರೆಗೂ ನಾವು ರೆಟಿನಾ ಪರೀಕ್ಷೆ ಮಾಡಬೇಕು. ಏನಕ್ಕೆ ಅಂದರೆ ಪ್ರಿಮೆಚ್ಯೂರ್ ಮಕ್ಕಳಲ್ಲಿ ರೆಟಿನೋಪತಿ ಆರ್ ಒ ಪಿ ಅಂತ ಬರುತ್ತೆ. ಇದು ಕಂಪ್ಲೀಟ್ ಬೆಳವಣಿಗೆ ಆಗದಲ್ಲೇ ಅರ್ಧದಲ್ಲೇ ನಿಂತೋದಾಗ ರೆಟಿನಾ ಅಬ್ನಾರ್ಮಲ್ ಆಗಿ ಅಂಥವರಲ್ಲಿ ಬ್ಲೀಡಿಂಗ್ ಆಗಿ ದೃಷ್ಟಿ ಕಳ್ಕೊಳೋ ಚಾನ್ಸಸ್ ಇದೆ.
ಹಾಂ,
ಸೊ ಅಂಥ ಮಕ್ಕಳಿಗೆ ಈ ಆರ್ ಒ ಪಿ ಟೆಸ್ಟ್ ಅನ್ನೋದು ಮಾಡಬೇಕು. ಆ್ಯಂಡ್ ಪೀರಿಯಾಡಿಕ್, ಅದು ಫಾರ್ಟಿ ವೀಕ್ಸ್ ಮಿನಿಮಮ್ ಫಾರ್ಟಿ ವೀಕ್ಸ್ಗೆ ಕಂಪ್ಲೀಟ್ ಆಗುತ್ತೆ.
ಅದು ಹೇಗೆ ಗೊತ್ತಾಗುತ್ತೆ ಈ ಅವಧಿಗೆ ಮುಂಚೆ ಇದು ಹುಟ್ಟಿದೆ ಅನ್ನೋದು ಒಂದೇ ಕಾರಣನಾ ನೀವು?
ಹೌದು, ಕಾಮನ್ ಆಗಿ ಆರ್ ಒ ಪಿ ಅನ್ನೋದು ಅವಧಿಗೆ ಮುಂಚೆ ಹುಟ್ಟಿರೋ ಮಕ್ಕಳಲ್ಲಿ, ಟರ್ಮ್ ಬೇಬೀಸಲ್ಲಿ ಈ ಪ್ರಾಬ್ಲಮ್ ನಾವು ನೋಡೋದಿಲ್ಲ. ಮೂವತ್ತೆರಡು ವಾರ, ಮೂವತ್ತ್ನಾಲ್ಕು ವಾರ, ಇಲ್ಲ ಕೆಲವು ಸಲ ಮೂವತ್ತು ವಾರಕ್ಕಿಂತ ಮುಂಚೆನೇ ಹುಟ್ಟಿರುತ್ತೆ, ಎಕ್ಸ್ಟ್ರೀಮ್ ಪ್ರೀಟರ್ಮ್ ಬೇಬೀಸ್ ಅಂತೀವಿ. ಸೊ ಆ ಮಕ್ಕಳಲ್ಲಿ ಈ ರೆಟಿನೋಪತಿ ಪ್ರಾಬ್ಲಮ್ ತುಂಬ ಹೆಚ್ಚು. ಆ ಕರೆಕ್ಟ್ ಟೈಮ್ಗೆ ಟ್ರೀಟ್ಮೆಂಟ್ ಕೊಡ್ದಲೇ ಹೋದರೆ ಈ ರೆಟಿನೋಪತಿ ಅನ್ನೋದು ಹೆಚ್ಚಾಗಿ, ಅದಕ್ಕೆ ಡಿಫ್ರೆಂಟ್ ಗ್ರೇಡ್ಸ್ ಇದೆ, stage one two three four five ಅಂತ. ಸ್ಟೇಜ್ ಫೋರ್ ಫೈವ್ ಬಂತು ಅಂದರೆ ಅದಕ್ಕೆ ಆಪ್ರೇಷನ್ನೇ ಟ್ರೀಟ್ಮೆಂಟ್. ಬಟ್ ನಾವು ಆಪ್ರೇಷನ್ ಮಾಡಿದ್ರು ನಾರ್ಮಲ್ ದೃಷ್ಟಿ ಬರಲ್ಲ. ಸ್ಟೇಜ್ ಫೋರ್ಗೆ ಹೋಗೋದಕ್ಕಿಂತ ಮುಂಚೆನೇ ಅದನ್ನು ನಾವು ಕಂಡಿಡಿದ್ರೆ ಅದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ. ಲೇಸರ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ಆ ಮಕ್ಕಳಲ್ಲಿ ಕುರುಡುತನ ಬರೋದನ್ನ ಖಂಡಿತ ತಪ್ಪಿಸ್ಬೋದು. Hundred percent it is treatable. ಮೂವತ್ತ್ನಾಲ್ಕು ವಾರಕ್ಕಿಂತ ಮುಂಚೆ ಹುಟ್ಟಿದ್ರೆ, ಎರಡು ಕೆ ಜಿಗಿನ್ನ ಕಮ್ಮಿ ಇದ್ದು, ಇಲ್ಲ ಆ ಮಕ್ಕಳಲ್ಲಿ ಉಸಿರಾಟದ ತೊಂದರೆ ಇತ್ತು, ಆಕ್ಸಿಜನ್ ಕೊಟ್ಟಿದ್ದು, ಅದು ಆಕ್ಸಿಜನ್ ಒಂದು ಗಂಟೆ ಇರ್ಬೋದು, ಒಂದು ದಿನ ಇರ್ಬೋದು, ಒಂದು ವಾರ ಇರ್ಬೋದು.
ಹಾಂ,
ಸೊ ಆಕ್ಸಿಜನ್ ಕೊಟ್ಟಿದ್ರೆ, ಇಲ್ಲ ಆ ಮಗುಲಿ ವೆಯ್ಟ್ ಗೇನ್ ಆಗ್ತಿಲ್ಲ, ಉಸಿರಾಟದ ತೊಂದರೆ ಇದೆ, ಆ ಥರ ಮಕ್ಕಳಲ್ಲಿ ಖಂಡಿತ ಈ ಆರ್ ಒ ಪಿ ಟೆಸ್ಟ್ ಅನ್ನೋದು ಮಾಡಲೇಬೇಕು. ಅದು ಮೂರರಿಂದ ನಾಲ್ಕು ವಾರದೊಳಗಡೆ ಮಾಡಬೇಕು ಹುಟ್ಟಿ. ಏನಕ್ಕೆಂದರೆ ಕೆಲವು ಮಕ್ಕಳಲ್ಲಿ ಹುಟ್ಟಿ ಎರಡು ವಾರಕ್ಕೆ ಮೂರು ವಾರಕ್ಕೆ ಆರ್ ಒ ಪಿ ಪ್ರಾಬ್ಲಮ್ ಬಂದ್ಬಿಟ್ಟಿರುತ್ತೆ. ಅಂದರೆ ಆಲ್ರೆಡಿ ರಕ್ತಸ್ರಾವ ಆಗ್ತಿರುತ್ತೆ, ರೆಟಿನಾ ಏನು ಡೆವಲಪ್ ಆಗಿತ್ತು ಆ ಭಾಗ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನಾವು ಚೆಕ್ ಮಾಡಬೇಕು ಅಂದರೆ within three to four weeks check ಮಾಡೋದು ಬೆಟರ್. ಆ ಸ್ಟೇಜ್ ನಾವು ಏನು ನೋಡ್ತೀವಿ ಅಲ್ಲಿಂದ ಇನ್ನು ಕಂಪ್ಲೀಟ್ ಆಗೋವರೆಗೂ. ಸೊ ಹಾಗಾಗಿ ಮೂವತ್ತೈದು ವಾರಕ್ಕೆ ಹುಟ್ಟಿರೋ ಮಕ್ಕಳನ್ನ ಮತ್ತೆ ಮೆಚೂರ್ ಸ್ಟೇಜ್ ಬರೋವರೆಗೂ ನೋಡಬೇಕಾಗತ್ತೆ.
ಕೆಲವು ಸಲ ಈ ರೆಟಿನಾಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ ಅನ್ನುವ ಮಾತನ್ನು ಕೇಳಿದ್ದೇವೆ, ನಿಜವೇ?
ಹೌದು, ಕಣ್ಣಿನ ಕ್ಯಾನ್ಸರು ತುಂಬ ಕಮ್ಮಿ ಆದರೂ ಕಣ್ಣಿನಲ್ಲಿ ಕ್ಯಾನ್ಸರ್ ಇದೆ. ಸೊ ಅದರಲ್ಲಿ ಕಾಮನ್ ಆಗಿ ನಾವು ನೋಡೋ ಅಂಥದ್ದು ಈಗ ಹೇಳಿದ್ವಲ್ಲ, ಎಳೆ ಮಕ್ಕಳು, ಟರ್ಮ್ ಬೇಬೀಸ್, ಅವರಲ್ಲಿ ರೆಟಿನೋಬ್ಲಾಸ್ಟೋಮಾ ಅಂತ ಬರುತ್ತೆ, ಅದು ಕಾಮನ್. ಅದನ್ನು ಬಿಟ್ಟರೆ ನಾವು ವಯಸ್ಸಾದ ಮೇಲೆ ಬರೋ ಅಂಥದ್ದು ಇವು ಮೆಲನೋಮಾ ಅಂತೀವಿ.
ಹ್ಮ್
ಸೊ ಇವೆರಡು ಕಾಮನ್. ಅದು ಬಿಟ್ಟು ಈಗ ಸ್ಕಿನ್ ಕ್ಯಾನ್ಸರ್ ಬಂದಂಗೆ ಕಣ್ಣಿನ ರೆಪ್ಪೆಯಲ್ಲಿ ಕ್ಯಾನ್ಸರ್ ಬರ್ಬೋದು, ಕಪ್ಪುಗುಡ್ಡೆ ಪಕ್ಕ ಇರೋ ಕಂಜಂಕ್ಟೈವದಲ್ಲಿ ಕ್ಯಾನ್ಸರ್ ಬರ್ಬೋದು. ಎನಿ ಅಬ್ನಾರ್ಮಲ್ ಗ್ರೋತ್ ಕಣ್ಣಲ್ಲಿ ಇದ್ದರೆ, ಅದು ರೆಪ್ಪೆಯಿಂದ ಹಿಡಿದು ಕಪ್ಪುಗುಡ್ಡೆ ಆ ಪಕ್ಕದಲ್ಲಿ ಎಲ್ಲೇ ಇದ್ದರೂ ಹೌದು, ಅದನ್ನು ನಾವು ಚೆಕ್ ಮಾಡಿಸ್ಕೋಬೇಕು. ಹಾಗೆ ಕಣ್ಣಿನ ರೆಟಿನಾದಲ್ಲೂ ಕ್ಯಾನ್ಸರ್ ಅನ್ನೋದು ಕಮ್ಮಿ, ಬಟ್ ಇದೆ.
ಡಾಕ್ಟರ್, ಕೆಲವು ಮಕ್ಕಳಿಗೆ ಕಿವಿ ಕೇಳಿಸ್ಲಿಲ್ಲ ಅಂತಂದ್ರೆ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಮಾಡ್ತಾರೆ, ಕಿವಿ ಕೇಳಿಸುವ ಹಾಗೆ. ಹಾಗೆ ಕಣ್ಣಿಗೆ ಕೂಡ ಬಯೋನಿಕ್ I ಅಂತೇನೋ ಕೇಳಿದ್ದೇನೆ, ಏನದು?
ಹಾಂ, ಸೊ ಬಯೋನಿಕ್ I ಅಂದರೆ ಈಗ ರೆಟಿನ ಪದರ ಡ್ಯಾಮೇಜ್ ಆದಾಗ ಅದು ಯೂಶಲಿ ಈಗ ಸದ್ಯದ ಸ್ಥಿತಿಗೆ ಅದು ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನ್ರೇಷನ್ ಅಂತೀವಿ. ಅಂದರೆ central part of the eye macula ಅನ್ನೋದು ಡ್ಯಾಮೇಜ್ ಆಗಿ ಅವರಲ್ಲಿ ಅದ್ರ ಸ್ಕಾರಿಂಗ್ ಸ್ಟೇಜ್ ಹೊರಟೋಗುತ್ತೆ. ಸೊ ಅಲ್ಲಿ ರೆಟಿನಾದಲ್ಲಿ ಸೆಲ್ಸ್ ಅಂತ ನಾವೇನು ಹೇಳ್ತೀವಿ, ಫೋಟೋ ರಿಸೆಪ್ಟರ್ಸ್ ಡ್ಯಾಮೇಜ್ ಆಗಿರೋದ್ರಿಂದ ಅದು ಈಗ ಕೆಲಸ ಮಾಡ್ತಾ ಇಲ್ಲ. ಸೊ ಅಂಥವರಲ್ಲಿ ಹೌದು, ಅವ್ರಿಗೆ ದೃಷ್ಟಿ ಬೇಕು ಅಂದರೆ ಈ ಬಯೋನಿಕ್ I ಅಂತ ಇಂಪ್ಲಾಂಟ್ ಚಿಪ್ ಬರ್ತಿತ್ತು, ಬಟ್ ಅದು ಇನ್ನೂ ಅಷ್ಟು ಸಕ್ಸಸ್ಫುಲ್ ಇಲ್ಲ, ಪ್ರಯೋಗ ಹಂತದಲ್ಲೇ ಇದೆ.
ಹ್ಮ್ ಮುಂದೆ ಬರುವ ಸಾಧ್ಯತೆ ಇದೆ ಅಂತೀರಾ?
ಅಂದರೆ ಅದು ಆಲ್ಮೋಸ್ಟ್ ಈಗ ನಾನು ಓದೋಕ್ಕೆ ಶುರು ಮಾಡಿ ಆಲ್ಮೋಸ್ಟ್ ಹದಿನೈದು ಇಪ್ಪತ್ತು ವರ್ಷದಿಂದ ಅದು ಇನ್ನೂ ಸ್ಟೇಜಲ್ಲೇ ಇದೆ, ಬಟ್ ಆ ಚಾನ್ಸಸ್ ಸದ್ಯಕ್ಕೆ ಕಮ್ಮಿ ಇದೆ.
ಇನ್ನು ರೆಟಿನಾ ಬಗ್ಗೆ ಯಾವ ಎಚ್ಚರಿಕೆಯನ್ನು ವಹಿಸಬೇಕು? ರೆಟಿನಾ ಬಗ್ಗೆನೇ ಅಥವಾ ಕಣ್ಣಿನ ಬಗ್ಗೆ ಅಂತ ಹೇಳಬಹುದಾ?
ಹಾಂ, ಕಣ್ಣಿನ ಬಗ್ಗೆ ಅಂತ ಹೇಳ್ಬೋದು. ಎಷ್ಟೋ ಜನ ದೃಷ್ಟಿದೋಷ ಅಂದರೆ ಒಂದು ಎರಡೇ ಅವ್ರಿಗೆ ಬರೋದು, ಒಂದು ಕನ್ನಡಕ, ನನಗೆ ಕನ್ನಡಕದ ಪವರ್ ಇರ್ಬೋದು, ಇಲ್ಲ ಪೊರೆ ಬಂದಿರ್ಬೋದು. ಸೊ ಹಾಗಾಗಿ ಕನ್ನಡಕದ ಟೆಸ್ಟ್ ಅಂದರೆ ಹೋಗಿ ಎಲ್ಲೋ ಒಂದು ಕಡೆ ಶೋರೂಮಲ್ಲಿ ಆ ಕನ್ನಡಕ ಚೆಕ್ ಮಾಡಿಸ್ಕೊಳೋದು, ಕನ್ನಡಕ ಹಾಕೊಳೋದು. ಬಟ್ ಅದು ಕನ್ನಡಕದ ಟೆಸ್ಟೇ ಹೊರತು ಕಂಪ್ಲೀಟ್ ಕಣ್ಣಿನ ಪರೀಕ್ಷೆ ಇಲ್ಲ, ಸಂಪೂರ್ಣ ಕಣ್ಣಿನ ಪರೀಕ್ಷೆ. ಯಾಕಂದರೆ ಕಣ್
ಅಂದ್ರೆ ನನಗೆ ಓದಕ್ಕಾದ್ರೆ ಸಾಕು, ಕಾಣಿಸೋ ಹಾಗಾದ್ರೆ ಸಾಕು ಅನ್ನುವಂತಹ ಆಲೋಚನೆಯಲ್ಲೇ ಇರ್ತಾರೆ ಎಲ್ರೂ.
ಹೌದು
ಹಾಗಾಗಿ ಒಂದು ಕನ್ನಡಕದಿಂದ ಅವರು ಸ್ವಲ್ಪ ತೃಪ್ತಿ ಪಡ್ತಾರೆ. ಆದ್ರೆ ಅದರಿಂದ ಅಪಾಯ ಕೂಡ ಇದೆ ಅಂತೀರಾ?
ಹೌದೌದು, ಯಾಕಂದರೆ ಅವ್ರಿಗೆ ಕನ್ನಡಕದ್ದು ಅದು ಕಾಮನ್ retina ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ. ಕಣ್ಣಿನ ದೃಷ್ಟಿದೋಷ ಕಾಮನ್, ಅದರಲ್ಲಿ ಪ್ರಾಬ್ಲಮ್ ಇಲ್ಲ ಈಗ, ಬಟ್ ನಂಬರ್ ಜಾಸ್ತಿ ಇದೆ, ಮೈನಸ್ ತ್ರೀ ಇದೆ, ಮೈನಸ್ ಸಿಕ್ಸ್ ಇದೆ, ಅಂಥವರಲ್ಲಿ retina ವೀಕ್ ಆಗಿರೋ ಚಾನ್ಸಸ್ಸು ಇದೆ ಹೈ ನಂಬರ್ ಹೋದಾಗ. ಇಲ್ಲ ರೆಟಿನಾದಲ್ಲಿ retinal ಹೋಲ್ಸ್ ಅಂತ ಆಗುತ್ತೆ ಚಿಕ್ಕ ವಯಸ್ಸಿಗೆ, ಅಟ್ರೋಫಿಕ್ ಹೋಲ್ಸ್ ಅಂತೀವಿ. ಸೊ ಅದು ಮಿಸ್ ಆಗೋ ಚಾನ್ಸಸ್ ಇದೆ. ಇಲ್ಲ ಬೇರೆ ಕಾರಣಕ್ಕೆ retina ಪ್ರಾಬ್ಲಮ್ ಇದ್ದರೆ ಅದು ಮಿಸ್ ಆಗೋ ಚಾನ್ಸಸ್ ಇದೆ. ಸೊ ಕೆಲವು ಸಲ ವಯೋಸಹಜವಾಗಿ ನಮಗೆ ಗ್ಲಾಕೋಮಾ ಬರ್ಬೋದು, ಕಣ್ಣಿನ ಪ್ರೆಷರ್ ಜಾಸ್ತಿಯಾಗಿ, ಅದು ಬರೀ ನಮ್ಮ ಕನ್ನಡಕ ಪರೀಕ್ಷೆಯಲ್ಲಿ ಅದೆಲ್ಲ ಗೊತ್ತಾಗಲ್ಲ.
ಹಾಂ ಹಾಂ
ಸೊ ಈಗ ನನಗೆ ಬಿ ಪಿ ಇದೆ, ನನಗೆ ಡಯಾಬಿಟೀಸ್ ಇದೆ, ಇಲ್ಲ ನನ್ನ ಕನ್ನಡಕ ಹಾಕಿದ್ರೂ ನನ್ನ ದೃಷ್ಟಿ ಸ್ಪಷ್ಟತೆ ಇಲ್ಲ, ಡಿಟುರೇಷನ್ ಆಗ್ತಾ ಇದೆ ನನ್ನ ದೃಷ್ಟಿ ಅಂದಾಗ ಹೌದು, ಅದು ಕಣ್ಣಿನ ಪರೀಕ್ಷೆ ಕಂಪ್ಲೀಟ್ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಕೆಲವು ಸಲ ಅದರ ಜೊತೆಗೆ ಪರೀಕ್ಷೆ ಒಂದೇ ಜೊತೆಗೆ ಕಣ್ಣು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ. ಅದರಲ್ಲಿ ಕಾಮನ್ ಆಗಿ ನಾವು ಒ ಸಿ ಟಿ ಸ್ಕ್ಯಾನಿಂಗ್ ಅಂತೀವಿ. ಕಣ್ಣಿನ retina ಸ್ಟ್ರಕ್ಚರ್ ಹೇಗಿದೆ ಅದರ ಅಸೆಸ್ಮೆಂಟ್ ಮಾಡಿದಾಗ ನಮಗೆ ಕಣ್ಣಲ್ಲಿ ದೃಷ್ಟಿದೋಷಕ್ಕೂ ರೆಟಿನಾಗೂ ಪ್ರಾಬ್ಲಮ್ ಇದೆಯಾ ಅದು ಕಂಡು ಬರುತ್ತೆ.
ರೆಟಿನಾ ಬಗ್ಗೆ ಇಷ್ಟೊಂದೆಲ್ಲ ಮಾಹಿತಿಯನ್ನು ಹೇಳ್ತಾ ಇದ್ದೀರಾ ಡಾಕ್ಟರ್ ಸುಮಂತ್ ಕುಮಾರ್ ಅವರೇ. ಬಹಳಷ್ಟು ಜನಕ್ಕೆ ಈ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ನೀವು ಹೇಳಿದಾಗೆ ಕಣ್ಣಿನ ತೊಂದರೆ ಅಂತಂದ್ರೆ ನನಗೆ ಕಾಣಿಸ್ತಾ ಇಲ್ಲ ಅನ್ನೋದು ಒಂದು, ಅಥವಾ ಕಣ್ಣಿನಲ್ಲಿ ಪೊರೆ ಬಂದಿದೆ ಅನ್ನೋದು. ಇದು ಬಿಟ್ಟು ಇನ್ನ ಸಾಕಷ್ಟು ತೊಂದರೆಗಳು ಕಣ್ಣಿಗೆ ಬರಬಹುದು. ಹಾಗಾಗಿ ಕಣ್ಣು ನಮಗೆ ಬಹಳ ಮುಖ್ಯ ನೋಡಿ. ಪ್ರಪಂಚವನ್ನ ನಾವು ನೋಡಬೇಕು, ಅದನ್ನ ನಾವು ಸಂತೋಷದಿಂದ ಅನುಭವಿಸಬೇಕು ಅಂತಂದ್ರೆ ಕಣ್ಣು ಬಹಳ ಮುಖ್ಯ. ಹಾಗಾಗಿ ಕಣ್ಣಿನ ಬಗ್ಗೆ ಸಾಕಷ್ಟು ಜಾಗ್ರತೆಯನ್ನ ವಹಿಸಬೇಕಾಗಿದೆ. ಪ್ರತಿಯೊಬ್ಬರು ನೀವು ಇವತ್ತು ಹೇಳಿದ ಮಾತನ್ನ ಗಮನಿಸ್ತಾರೆ. ಕಣ್ಣಿಗೆ ಏನೇ ತೊಂದರೆ ಆದ್ರೂ ಕೂಡ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಿದ್ರೆ ಅವರು ಪ್ರಾಥಮಿಕ ಹಂತದ ಚಿಕಿತ್ಸೆಯನ್ನ ಅವರು ಕೊಡಬಹುದು. ಹೆಚ್ಚಿನ ಮಾಹಿತಿ ಅಂತಂದ್ರೆ ನಿಮ್ಮಂತಹ ತಜ್ಞ ವೈದ್ಯರನ್ನೇ ಅವರು ಕಾಣಬೇಕಾಗುತ್ತೆ.
ಸೊ ಅವರು ಅಂದರೆ ಆ ಪೇಷಂಟ್ಗೆ ಅರಿವಿರೋದಿಲ್ಲ, ಅದು ನನಗೆ ರೆಟಿನಾ ಪ್ರಾಬ್ಲಮ್ಮ ನನ್ನ ಏನು ಅಂತ. ಹಾಗಾಗಿ ಅವರು ಹತ್ತಿರದ ಕಣ್ಣಿನ ತಜ್ಞರ ಹತ್ರ ಪರೀಕ್ಷೆ ಮಾಡಿದಾಗ ಈಗ ಪ ಬಹಳಷ್ಟು ಹಾಸ್ಪಿಟಲ್ಗಳಲ್ಲಿ ಫೆಸಿಲಿಟಿ ಇದೆ. ಡಯಾಬಿಟಿಕ್ ಇರೋರಲ್ಲಿ ನಮಗೆ ಈಗ ಫಂಡಸ್ ಕ್ಯಾಮೆರಾಯಿಂದಲೇ ಎ ಐ ಜನರೇಟೆಡ್ ಇಮೇಜಸ್ ಅಂತೀವಿ, ಒಂದು ಫೋಟೋ ತೊಗೊಂಡ್ರೆ ಅದರಲ್ಲಿ ರೆಟಿನಾ ಪ್ರಾಬ್ಲಮ್ ಇದೆಯಾ, ಗ್ಲಕೋಮಾ ಪ್ರಾಬ್ಲಮ್ ಇದೆಯಾ ಅನ್ನೋಷ್ಟು ಡೆವಲಪ್ಮೆಂಟ್ ನಡೀತಾ ಇದೆ. ಬಟ್ ಅದಿನ್ನೂ ಎಲ್ಲ ಕಡೆ ಅದರ ಫೆಸಿಲಿಟೀಸ್ ಇಲ್ಲ. ಅಂದರೆ ಬೆಂಗಳೂರು ಅಂತ ಕಡೆ ಸಿಟಿ ಬಿಗ್ ಡಿಸ್ಟ್ರಿಕ್ಟಲ್ಲಿ ಇರ್ಬೋದು, ಬಟ್ ತಾಲೂಕ್ ಲೆವೆಲ್ ಹೋಬ್ಳಿ ಲೆವೆಲಲ್ಲಿ ಅದಿನ್ನೂ ಬಂದಿಲ್ಲ. ಸೊ ಬಟ್ ಈಗ ಎಲ್ಲ ಕಡೆ ಕಣ್ಣಿನ ತಜ್ಞರಿದ್ದಾರೆ. ಸೊ ನಾವು ಹೇಳೋದೇನು ಅಂದರೆ, ನನಗೆ ದೃಷ್ಟಿ ದೋಷ ಇದೆಯಾ, ಸೊ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೋಬೇಕು, ಡಿಲೇ ಮಾಡಬಾರ್ದು. ಡಿಲೇ ಮಾಡಿದಷ್ಟು ಕಣ್ಣಿನ ತೊಂದರೆ ಬರುತ್ತೆ. ಸೊ ಕಣ್ಣಿನ ತಜ್ಞರ ಹತ್ರ ಪರೀಕ್ಷೆ ಮಾಡಿದಾಗ ಅವರು ಕಂಪ್ಲೀಟ್ ಚೆಕ್ ಮಾಡಿ ಫೆಸಿಲಿಟೀಸ್ ಇದ್ದರೆ ಅದಕ್ಕೆ ಏನು ಸ್ಕ್ಯಾನಿಂಗ್ ಇಲ್ಲ ಇನ್ವೆಸ್ಟಿಗೇಷನ್ ಅಗತ್ಯ ಇದೆ ಅದು ಮಾಡಿ, ಅಕಸ್ಮಾತ್ ನೆಕ್ಸ್ಟ್ ಲೆವೆಲ್ ಅವ್ರಿಗೆ ರೆಟಿನಾ ಟ್ರೀಟ್ಮೆಂಟ್ ಬೇಕು, ಆ ಫೆಸಿಲಿಟಿ ಅವ್ರ ಹತ್ರ ಇಲ್ಲ ಅಂದರೆ ಖಂಡಿತ ಅವರು ಅದನ್ನು ರೆಫರ್ ಮಾಡ್ತಾರೆ. ಬೆಂಗಳೂರಲ್ಲಿ ರೆಟಿನಾ ಸ್ಪೆಷಲಿಸ್ಟ್ ಬಹಳಷ್ಟು ಜನ ಇದ್ದಾರೆ, ಬಟ್ ಹೊರಗಡೆ ಅದರ ಸಂಖ್ಯೆ ತುಂಬ ಕಮ್ಮಿ ಇದೆ. ಹಾಗಾಗಿ ಈ ಫೆಸಿಲಿಟೀಸ್ ಇಲ್ಲ ರೆಟಿನಾ ಪ್ರಾಬ್ಲಮ್ ಅಗತ್ಯ ಇರೋದು ಹೌದು ಡಿಸ್ಟಿಕ್ ಇಲ್ಲ ತಾಲೂಕ್ ಲೆವೆಲ್ ಇರೋರಲ್ಲಿ. ಈಗ ಸಾಕಷ್ಟು ಮೆಡಿಕಲ್ ಕಾಲೇಜಸಲ್ಲಿ ರೆಟಿನಾ ಟ್ರೈನಿಂಗ್ ನಡೀತಿದೆ. ಇದರೆಲ್ಲ ಅವಶ್ಯಕತೆ ಇಲ್ಲ ಅಗತ್ಯ ತುಂಬ, ಇದರ ಸೇವೆ ಬಹಳಷ್ಟು ಇದೆ. ಹಾಗಾಗಿ ಎತ್ತೆಚ್ಕೋಬೇಕು.
ಜನ ಎಚ್ಚೆತ್ಕೋಬೇಕು, ಈ ರೆಟಿನಾ ತೊಂದರೆಯ ಬಗ್ಗೆ ಸ್ವಲ್ಪ ಅರಿತುಕೊಳ್ಳಬೇಕು. ಈ ಇಂತಹ ಕಾರ್ಯಕ್ರಮಗಳ ಮೂಲಕ ರೆಟಿನಾ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡ್ಕೋಬೇಕು. ಏನೇ ತೊಂದರೆ ಆದ್ರೂ ಅವರು ಹತ್ತಿರದ ವೈದ್ಯರನ್ನ ಸಂಪರ್ಕಿಸಬೇಕು. ಜೊತೆಗೆ ಸ್ವಯಂ ವೈದ್ಯವನ್ನ ಮಾಡಿಕೊಳ್ಬಾರ್ದು.
ನಮ್ಮಲ್ಲಿ ಬರೋ ಪೇಷಂಟ್ಗಳು ಏನು ಅಂದರೆ, ನಂಗೆ ಡಯಾಬಿಟೀಸ್ ಇದೆ, ಇಂಗ್ಲೀಷ್ ಮೆಡಿಸಿನ್ ತೊಗೊಂತಿಲ್ಲ ಬೇರೆದು. ಹಾಗಾಗಿ ಎಷ್ಟೋ ಜನ ಅದು ಡಯಾಬಿಟೀಸ್ ಹೋಗಿದೆ ಅಂತ ಅಂದ್ಕೊಂಡು ಕಣ್ಣಿನ ಪರೀಕ್ಷೆನೇ ಮಾಡಿಸ್ಕೊಂಡಿಲ್ಲ. ಸೊ ಅವ್ರು ಯಾವುದೇ ಪರೀಕ್ಷೆ ಮಾಡಿಸ್ಕೊಳಲ್ಲ, ಅದು ತುಂಬ ಅಪಾಯಕಾರಿ ಅಂತ ಹೇಳಬೇಕು. ಯಾಕೆಂದರೆ ಅವರಿಗೆ ಕಣ್ಣಿನ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗೋ ಹಂತಕ್ಕೆ ಬಂದಾಗ ಕೈ ಮೀರುತ್ತೆ. ಅಡ್ವಾನ್ಸ್ ಸ್ಟೇಜ್ ಹೋದಾಗ ಆ ದೃಷ್ಟಿ ಮರಳಿ ವಾಪಸ್ ಪಡೆಯೋದು ಕಷ್ಟ. ಸೊ ಹಾಗಾಗಿ ದೃಷ್ಟಿ ತೊಂದರೆ ಇರೋರು ರೆಗ್ಯುಲರ್ ಆಗಿ ಚೆಕ್ ಮಾಡಿಸ್ಕೋಬೇಕು. ಬೇರೆ ಔಷಧಿಗಳು ನಾನು ಹೇಳೋಕ್ಕೋಗಲ್ಲ, ಬಟ್ ಖಂಡಿತ ಅವ್ರ ಶುಗರ್, ಬಿ ಪಿ ಏನೇ ದೃಷ್ಟಿ ತೊಂದರೆ ಆದರೂ ಚೆಕ್ ಮಾಡಿಸ್ಕೊಳೋದು ಒಳ್ಳೇದು. ಹತ್ರದ ಡಾಕ್ಟರ್ ಸ್ವಂತವಾಗಿ ಏನೋ ಟ್ರೈ ಮಾಡೋದು, ಇದು ವರ್ಕ್ ಆಗುತ್ತೆ ಅನ್ನೋದು ಅದು ಅಪಾಯಕಾರಿ ಅಂತ ಹೇಳ್ತೀನಿ ಕಣ್ಣಿನ ದೃಷ್ಟಿ ಪರವಾಗಿ ಹೇಳಬೇಕು ಅಂದರೆ.
ಡಾಕ್ಟರ್ ಸುಮಂತ್ ಕುಮಾರ್ ಅವರೇ, ಇವತ್ತಿನ ಆರೋಗ್ಯ ಸಂಚಿಕೆಯಲ್ಲಿ ರೆಟಿನಾ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ. ನಮ್ಮ ಕೇಳುಗರು ಇದನ್ನ ಗಮನಿಸ್ತಾರೆ ಅಂತ ಭಾವಿಸ್ತೀವಿ. ನಿಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
Thank you.
ಇದುವರೆಗೂ ರೆಟಿನಾ ಖಾಯಿಲೆಗಳು ಈ ಕುರಿತು ಬೆಂಗಳೂರಿನ ರೆಟಿನಾ ಇನ್ಸ್ಟಿಟ್ಯೂಟ್ ಆಫ್ ಕರ್ನಾಟಕದ ರೆಟಿನಾ ತಜ್ಞರಾದ ಡಾಕ್ಟರ್ ಸುಮಂತ್ ಕುಮಾರ್ ಎಎಂ ಅವರೊಂದಿಗೆ ಸಂದರ್ಶನ ಕೇಳಿದ್ರಿ. ಇವರನ್ನು ಸಂದರ್ಶಿಸಿದವರು ಅನುಪಮಾ ಎಂಎಸ್. ಇದಾಗಿತ್ತು ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಆರೋಗ್ಯ ಸಂಚಿಕೆ akashavani bengaluru ಕೇಂದ್ರದ ಕೊಡುಗೆ.